ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಫಿಫ್ಟಿ ತ್ರೀ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಅವನ ಹೃದಯವೇ ಹೊಡೆದಿತ್ತು. ಹೇಗೆ ಪ್ರತಿಕ್ರಿಯೆ ನೀಡಬೇಕು? ಈ ಸಂಕಟದಲ್ಲಿ ಯಾರಾದರೂ ನನ್ನನ್ನು ನೋಡಿದರೆ ಹೃದಯ ಬಿರಿಯುವ ಹಾಗೆ ಅಳಬೇಕೆನ್ನಿಸುತ್ತಿದೆ. ಆದರೆ ಎಲ್ಲರೆದುರು ಅದು ಸಾಧ್ಯವಿಲ್ಲ. ಕಡಲು ಕೂಡ ಸುಮ್ಮನೆ ಇದ್ದಾಳಂದ್ರೆ ಅವಳಿಗೆ ನಿಜಕ್ಕೂ ಕನಕನನ್ನ ಮದುವೆ ಆಗೋಕೆ ಇಷ್ಟನಾ? ಈ ಹುಡುಗೀರು ಮೋಸ ಮಾಡ್ತಾರೆ ಅಂತ ಹೇಳೋ ಫ್ರೆಂಡ್ಸ್ಗೆ ನಾನೇ ಬುದ್ಧಿ ಮಾತು ಹೇಳ್ತಿದ್ದೆ. ಆದರೆ ಅದು ನಿಜವಾಯಿತು. ಅರೆ, ಕಡಲುವನ್ನು ನಾನು ಪ್ರೀತಿ ಮಾಡಿದ್ದೇನೆ ಹೊರತು ಆಕೆ ಒಮ್ಮೆಯೂ ಹೇಳಿಲ್ಲ ನಾನು ಪ್ರೀತಿಸ್ತೀನಿ ಅಂತ. ಆಕೆಯನ್ನು ದೂಷಿಸುವುದು ನನ್ನ ಮೂರ್ಖತನ. ಏನು ಮಾಡಲಿ, ಏನು ಮಾಡಲಿ ಹೀಗೆಂದು ಯೋಚಿಸುತ್ತಿದ್ದವನಿಗೆ ಮತ್ತೇನು ಮಾತನಾಡಿದರೂ ಕಿವಿಯೊಳಗೆ ಹೋಗಲಿಲ್ಲ. ಸಂತೋಷದಲ್ಲಿದ್ದ ಗೌರಿಯವರ ಮುಖ ನಿರ್ವಿಕಾರವಾಯಿತು ಇದ್ದಕ್ಕಿದ್ದಂತೆ ಕೇಳಿದ ಸುದ್ದಿಗೆ. ಅಷ್ಟಲ್ಲದೆ ಸಪ್ತಮಿ ಸಹ ಸುಮ್ಮನಾಗಿ ಬಿಟ್ಟರು. ಮಗನ ಮುಖವನ್ನೇ ನೋಡಿದ್ರು. ಪಕ್ಕದಲ್ಲಿದ್ದ ಪ್ರಶಾಂತ್ ಸಹ ಇದಕ್ಕೆ ಹೊರತಲ್ಲ. ಗಿಲ್ಲಿದರೂ ತೊಟ್ಟು ರಕ್ತ ಬರದಂತೆ ಮುಖ ಬಿಳುಚಿಕೊಂಡಿತ್ತು. ಅವನಿಗಾದ ಆಘಾತ ಅರ್ಥವಾಗಿದ್ದು ಆ ಮೂವರಿಗೆ ಮಾತ್ರ. ಅವನನ್ನ ಕಂಡ ಕಡಲು ಮತ್ತೆ ತಾತನ ಕಡೆ ತಿರುಗಿದ್ಲು. ಮುಂದಿನ ತಿಂಗಳು ಮದುವೆಗೆ ಒಳ್ಳೆಯ ಮುಹೂರ್ತವಿದೆ ಅಂತ ಶಾಸ್ತ್ರಿಗಳು ಹೇಳ್ತಿದ್ರು. ಒಂದು ತಿಂಗಳು ಸಾಕಲ್ವ ಸಪ್ತ? ಹಾಗೆ ನೀವು ಈ ಮದುವೆ ಮುಗಿಯೋವರೆಗೂ ಎಲ್ಲೂ ಹೋಗೋ ಹಾಗಿಲ್ಲ. ಗೌರಿ, ನೀನೂ ಸಹ. ಅಗ್ನಿಗೆ ನಾನೇ ಹೇಳ್ತೀನಿ. ಆದರೆ ಅವನಿಲ್ಲಿರೋಕೆ ಇಲ್ಲಿರೋಕೆ ಆಗೋದಿಲ್ಲ ಅಂದರೂ ಬಂದು ಹೋಗ್ತಾ ಇರಲಿ. ಇನ್ನು ತೇಜು ಬಂದು ಎಲ್ಲ ನೋಡ್ಕೋತಾನೆ. ಅವನದೇ ಎಲ್ಲ ಜವಾಬ್ದಾರಿ ಅಲ್ವಾ ತೇಜು? ಇವತ್ತಿನಿಂದಲೇ ಶುರುವಾಗಲಿ ಎಲ್ಲ ತಯಾರಿ. ನಾನು ಅಗ್ನಿಗೆ ಬರೋಕೆ ಹೇಳ್ತೀನಿ. ಹಾಗೆ ಧರಣಿ ಮುಂದಿನ ವಾರ ರಜಕ್ಕೆ ಬರ್ತಿದ್ದಾಳೆ. ಅವಳು ಇದ್ದಾಗಲೇ ಎಲ್ಲ ಆಗಲಿ. ನಾನು ಕೆಲಸದವ್ರಿಗೆ ವಿಷಯ ತಿಳಿಸ್ತೀನಿ. ತಾತ ಮಾತನಾಡುತ್ತಿದ್ದ ಪ್ರತಿ ಪದಗಳಲ್ಲೂ ಸಂತೋಷ ವ್ಯಕ್ತವಾಗ್ತಿತ್ತು. ಸುಮ್ಮನೆ ನೋಡುತ್ತಾ ನಿಂತಳು. ಅವಳಿಗೆ ಯಾವ ಭಾವ ತೋರಿಸುವುದೆನ್ನುವ ದ್ವಂದ್ವದಲ್ಲಿ ಸಿಲುಕಿದ್ದಳು. ತಾತ ಅಲ್ಲಿಂದ ಹೋದ ತಕ್ಷಣ ಸೆಕೆಂಡ್ ಕೂಡ ಅಲ್ಲಿ ನಿಲ್ಲದೆ ರೂಮಿಗೆ ಹೊರಟು ಬಿಟ್ಟ ತೇಜ. ಅವನ ಮನಸ್ಸಿಗಾದ ಗಾಯದ ಅರಿವು ಅವರಿಗಿದೆ. ಅವನಿಂದೆಯೇ ಪ್ರಶಾಂತ್ ಮತ್ತೆ ಸಪ್ತಮಿ ರೂಮಿಗೆ ಹೋದರೆ ಅವರು ಹೋದ ಕ್ಷಣದಲ್ಲಿ ಕಡಲು ಸಹ ತನ್ನ ಕೋಣೆ ಸೇರಿಬಿಟ್ಟಳು. ಗೌರಿ ನಿರ್ಭಾವುಕ ಮುಖ ಹೊತ್ತು ಮನೆಯ ಹಿಂದಕ್ಕೆ ನಡೆದರೆ ಕನಕ ಮತ್ತೆ ಯಮುನಾರಿಗೆ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆ ಸಂತೋಷದಲ್ಲಿ ಅವರಿಗೆ ಇವರ್ಯಾರ ನೋವೂ ಗಮನಕ್ಕೆ ಬರಲಿಲ್ಲ. ನಗಲೋ ಬೇಡವೋ ಎನ್ನುವಂತಿದ್ದ ಕಡಲುವಿನ ಮುಖಭಾವ ಗಮನಿಸಿದ್ದ ಕನಕ. ಆದರೂ ಸಂತೋಷದ ವಿಷಯದ ಮುಂದೆ ಅದೆಲ್ಲ ಕೊಚ್ಚಿ ಹೋಗಿತ್ತು.
ತೇಜು ಕಣ್ಣಲ್ಲಿ ನೀರಿಲ್ಲವಷ್ಟೇ, ಆದರೆ ಮನದಲ್ಲಿ ಒತ್ತಿಕೊಂಡಿರುವ ಬೇಗೆ ಹಾರಿಸುವುದಾದರೂ ಹೇಗೆ? ಮಗನ ಭುಜಕ್ಕೆ ಕೈಯಿಟ್ಟರು. ತಕ್ಷಣ ಹಿಂದೆ ತಿರುಗಿದ. ಅಮ್ಮನ ಮುಖ ಕಂಡ ತಕ್ಷಣ ಕಂಡು ಕಾಣದೆ ಜಾರದಂತೆ ತಡೆ ಹಿಡಿದಿದ್ದ ಕಣ್ಣೀರ ಬಿಂದುವೊಂದು ಜಾರಿಬಿಟ್ಟಿತ್ತು. ಬಾಂದಳದಲ್ಲಿ ಅಪರೂಪಕ್ಕೆ ನಕ್ಷತ್ರವೊಂದು ಜಾರುವಂತೆ. ಅವರ ಕೈ ಹಿಡಿದವನು, ಇಲ್ಲಮ್ಮ, ನಾನು ಹೋಗಿ ತಾತನ ಜೊತೆಗೆ ಮಾತಾಡ್ತೀನಿ, ನನ್ನ ಪ್ರೀತಿ ನಾನು ಉಳಿಸ್ಕೊಳ್ತೀನಿ. ಅಮ್ಮ ಇಷ್ಟು ದಿನ ಏನೋ ಹೇಳ್ತಾರೆ, ಉತ್ತರ ಧನಾತ್ಮಕವಾಗಿರುತ್ತೆ ಅಂತ ಅದೆಷ್ಟು ನೆಮ್ಮದಿಯಾಗಿದ್ದೆ. ಆ ನೆಮ್ಮದಿ ಸಂತೋಷವನ್ನೆಲ್ಲ ತಾತ ಕ್ಷಣದಲ್ಲಿ ಕಿತ್ಕೊಂಡ್ಬಿಟ್ರು. ನಾನು ಹೇಗಮ್ಮ ಸುಮ್ಮನಿರ್ಲಿ? ಆಗ್ತಿಲ್ಲಮ್ಮ, ಮನಸ್ಸಿನಲ್ಲಿ ತುಂಬ ದೊಡ್ಡ ನೋವು ಕಾಡ್ತಿದೆ, ತುಂಬ ಘಾಸಿಗೊಂಡಿದೆ ಹೃದಯ. ದುಃಖದಲ್ಲೇ ಹೇಳಿದವ ಮತ್ತೊಂದು ಹನಿ ಜಾರುವ ಮೊದಲು ಆಚೆ ಬಂದಿದ್ದ. ಅಮ್ಮ, ನಂಗೆ ತುಂಬ ಖುಷಿ ಆಗ್ತಿದೆ ಅಮ್ಮ, ನನ್ನ ಪ್ರೀತಿ ಫಲಿಸಿತಮ್ಮ, ಕನಕ ಭಾವುಕನಾಗಿ ಯಮುನಾ ಬಳಿ ಹೇಳಿಕೊಳ್ತಿದ್ದ. ಹೌದು ಮಗನೇ, ನನಗೆ ಶ್ರೀಯಾಗಿ ಅಪರಿಚಿತೆಯಾಗಿ ಮನೆಗೆ ಕಾಲಿಟ್ಟ ಈ ಹುಡುಗಿ ಇಷ್ಟವಾಗಿದ್ಲು. ಇವಾಗ ನನ್ನ ಸೋದರ ಸೊಸೆಯಾಗಿ ಈ ಮನೇಲಿದ್ದಾಳೆ. ಅಮ್ಮ, ಕಡಲುವನ್ನ ನಾನು ಮತ್ತೆ ಕೇಳ್ತೀನಿ, ಅವರ ಬಾಯಲ್ಲೇ ನಾನು ಕೇಳಬೇಕು. ಕನಕನ ಮಾತು ಸ್ಪಷ್ಟವಾಗಿತ್ತು. ಅಂದ್ರೆ ಕನಕ ಕಡಲು ಇಬ್ರು ಪ್ರೀತಿಸ್ತಿದ್ದಾರಾ? ಅದಕ್ಕೆ ಕಡಲು ನನಗೆ ಏನೂ ಹೇಳಿಲ್ವಾ? ಇದು ಹೇಗೆ ಸಾಧ್ಯ? ಆದರೆ ಕನಕನೂ ಇಷ್ಟು ದಿನ ನನ್ನ ಜೊತೆಗೆ ಚೆನ್ನಾಗಿದ್ರೂ ಈ ಮಾತು ಹೇಳಿಲ್ಲ. ತಕ್ಷಣವೇ ಅವನ ಅಂತರಂಗ ಹೇಳಿತು, ನೀನ್ ಪ್ರೀತಿಸಿದ್ದು ಹೇಳಿದ್ದೆಯಾ? ಹಾಗೆ ಅವನು. ನಿಜ, ನಾನು ಹೇಳಿಲ್ಲ, ಆದರೆ ಹೇಗೆ ಒಪ್ಪಿಕೊಳ್ಳಿ ಈ ಸತ್ಯ? ಮನಸ್ಸು ಮೌನವಾಗಿ ರೋಧಿಸುತ್ತಿತ್ತು. ಹಿಂದೆಯೇ ಬಂದ ಸಪ್ತಮಿ ಮಗನನ್ನ ಕಣ್ಣಲ್ಲೇ ಬಾ ಎಂದು ಒಳಹೋದವರು ಉಗುರು ನೋಡುತ್ತಿದ್ದರು, ಉಂಗುರ ನೋಡುತ್ತಿದ್ದರು, ಆದರೆ ಅವರ ಸ್ವಭಾವ ಸ್ಪಷ್ಟವಾಗಿತ್ತು. ಇವಾಗ ಹೇಳುವ ವಿಷಯ ಎಷ್ಟು ಮುಖ್ಯ ಮತ್ತದನ್ನು ತೆಗೆದುಕೊಳ್ಳುವುದು ಅದೆಷ್ಟು ಕಷ್ಟ ಅಂತ. ಯಾಕೆ ಸುಮ್ಮನೆ ನಿಂತಿದ್ಯಾ ಸಪ್ತ, ಏನಾದರೂ ಮಾತಾಡು. ಪ್ರಶಾಂತ್ರವರ ಮಾತಿಗೆ, ತೇಜು, ನಂಗೂ ಕಡಲು ನನ್ನ ಮನೆ ಸೊಸೆ ಆದರೆ ನಿನ್ನ ಹೆಂಡತಿಯಾದರೆ ಎಷ್ಟು ಚಂದವೆನ್ನಿಸಿತ್ತು. ಆದರೆ ಆದರೆ ಅಂದರೆ ಏನಮ್ಮ? ಅವನ ಧ್ವನಿ ಆರ್ದ್ರವಾಗಿ ನಡುಗಿದ್ದು ಸ್ಪಷ್ಟ ದಂಪತಿಗಳಿಗೆ. ನೀನು ಕಡಲುನ ಮರ್ತ್ಬಿಡು ಮಗು, ಗಟ್ಟಿ ಮನಸ್ಸು ಮಾಡಿ ನುಡಿದ್ರು. ಅಮ್ಮ! ದಯನೀಯ ನೋಟ ಬೀರಿ ಕೇಳಿದ್ದ. ಕುಕ್ಕುಲತೆಯಿಂದ ಅವನ ತಲೆ ನೇವರಿಸಿ, ಕನಕ ಮಾತ್ರವಲ್ಲ, ಯಮುನಾ ಸಹ ಪಡೆದದ್ದಕ್ಕಿಂತ ಕಳೆದುಕೊಂಡದ್ದೇ ಹೆಚ್ಚು. ಜೀವನ ಪೂರ್ತಿ ತ್ಯಾಗ ಮಾಡಿರುವುದೇ. ಇವಾಗಲೂ ನೀನು ಪ್ರೀತಿಸ್ತೀನಿ ಅನ್ನು, ಎಷ್ಟು ನೋವಿದ್ರೂ ಬಿಟ್ಟುಕೊಡುವ ದೊಡ್ಡ ಮನಸ್ಸು ಅವನದು. ಅವಳಮ್ಮನ ಥರ. ಆದರೆ ಬೇಡ ತೇಜು, ಅವ ತುಂಬ ಒಳ್ಳೆಯವ. ಕಡಲು ಅವನಿಗೇ ಸಿಗಲಿ, ಅವನ ಪ್ರೀತಿ ಅವನಿಗೆ ದೊರೆಯಲಿ. ಅತ್ತಿಗೆ ಅಮ್ಮನ ಸಮ. ಇನ್ಮುಂದೆ ಕಡಲು ಮೇಲೆ ಯಾವುದೇ ಭಾವನೆಗಳು ಇಟ್ಕೊಳ್ಳಲ್ಲ ಅಂತ ನನ್ನ ಮೇಲೆ ಪ್ರಮಾಣ ಮಾಡು. ಅವನ ಕೈ ತೆಗೆದುಕೊಂಡು ಅವರ ತಲೆ ಮೇಲಿಟ್ಟುಕೊಂಡರು.
ಅಮ್ಮ! ಅಷ್ಟು ನುಡಿಯುವಲ್ಲಿ ಸೋತು ಛಿದ್ರವಾಗಿತ್ತವನ ಪುಟ್ಟ ಮುದ್ದು ಹೃದಯ. ಹ್ಮ್ ಹೇಳು, ಅದೇ ಒರಟುತನ ಅವನದು. ಅರೆ, ಮಾತಾಡಬೇಕು ಅಂತ ಕರೆದದ್ದು ನಾನಲ್ಲ, ನೀನು. ಹೇಳು, ಯಾಕೆ ಕರೆದದ್ದು? ಕೈಕಟ್ಟಿ ನಿಂತಳು ಕಡಲು. ಅವ ಇವಳಿಗೆ ಬೆನ್ನು ಮಾಡಿ ನಿಂತಿದ್ದ. ಜರ್ನಿ ಮಾಡಿರುವ ಕಾರಣ ಇಸ್ತ್ರಿ ಹಾರಿ ಹೋಗಿ ಬೆನ್ನ ಮೇಲಿನ ಶರ್ಟ್ ಮಡಚಿಕೊಂಡಂತಿದೆ. ಇನ್ಶರ್ಟ್ ಮಾಡಿಲ್ಲ. ನೀಲಿ ಬಣ್ಣದ ಶರ್ಟ್ ಮೊಣಕೈವರೆಗೂ ಮಡಚಿದ್ದ. ಇತ್ತೀಚೆಗೆ ಇದೇ ಅವನ ಉಡುಪಾಗಿದ್ದವು ಮತ್ತು ಆ ಉಡುಗೆಯಲ್ಲಿ ಚಂದವೇ. ನೋಡು, ನನಗೆ ರಾಜಕೀಯಕ್ಕೆ ಸಂಬಂಧಪಟ್ಟು ಉದ್ದುದ್ದ ಮತ್ತು ತಾಳ್ಮೆಯಿಂದ ಭಾಷಣ ಮಾಡಿ ಅಷ್ಟೇ ಗೊತ್ತು. ರೊಮ್ಯಾಂಟಿಕ್ ಆಗಿ ಮಂಡಿ ಊರಿ ಕೂತು ರೋಸ್, ಚಾಕ್ಲೇಟ್, ರಿಂಗ್ ಎಲ್ಲ ಕೊಟ್ಟು ಚಾಕ್ಲೇಟ್ ಹೀರೋಗಳಂತೆ ಉದ್ದುದ್ದ ಡೈಲಾಗ್ ಹೇಳೋಕೆ ಬರೋಲ್ಲ. ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದೀನಿ ಅಂದು ನನ್ನ ಉದ್ದೇಶ ಕೆಟ್ಟದ್ದೇ ಇರಬಹುದು, ಆದರೆ ಇಂದು ನನ್ನ ಉದ್ದೇಶ ನಿಖರ. ಪ್ರೀತಿ ಮಾಡ್ತಿದ್ದೀನಿ ನಾನು ನಿನ್ನನ್ನು. ಇವಾಗ ಪ್ರೀತಿಯಿಂದಲೇ ಮದುವೆ ಆಗೋಣ. ಕೈ ಅತ್ತ ಇತ್ತ ತೋರಿಸುತ್ತಾ ಇವಳಿಗೆ ಬೆನ್ನು ಹಾಕಿಯೇ ಹೇಳಿದ. ಅವ ತಡ ತಡವರಿಸಿ ಆಗಷ್ಟೇ ಜಾರಿದ ಇಬ್ಬನಿಯಷ್ಟು ತಣ್ಣಗೆ ಹೇಳ್ತಿದ್ರೆ ಅವನ ಮುಖ ಓದುವ ಕಾತುರ ಅವಳಿಗೆ. ಈ ಪ್ರೀತಿ ಅಂದ್ರೆ ಏನು ಅಗ್ನಿ? ಉಕ್ಕಿ ಬರುವ ತನ್ನ ನಗು ತಡೆದು ಕೇಳಿದ್ಲು ಕಡಲು. ನಾನೇನು ಹನುಮಂತ ಅಲ್ಲ, ಎದೆ ಬಗ್ದು ಇದು ಪ್ರೀತಿ, ನೀನಿಲ್ಲಿದ್ಯಾ, ಇಷ್ಟು ಪ್ರೀತಿಸ್ತೀನಿ ಅಂತ ತೋರ್ಸೋಕೆ. ತನ್ನ ಕುಡಿ ಮೀಸೆ ಆ ನಗು ಮುಚ್ಚಲೆಂದೇ ಸಣ್ಣಗೆ ನಗುತ್ತಾ ಹಿಂದೆ ತಿರುಗಿದವ ತಣ್ಣಗಾದ ಅವಳ ಮುಖ ಕಂಡು, ಹಲೋ ಎಮ್ ಎಲ್ ಎ ಅಗ್ನಿ ಸಾಹೇಬ್ರೆ, ಚೆನ್ನಾಗಿದ್ದೀರಾ ನೀವು? ಆರೋಗ್ಯದಲ್ಲಿ ಏನು ವ್ಯತ್ಯಾಸ ಇಲ್ಲ ತಾನೇ? ಅದೇನು ನಿನ್ನ ಬಾಯಲ್ಲಿ ಪ್ರೀತಿ ಪ್ರೇಮ ಅದೆಲ್ಲಾದರೂ ಹೋಗ್ಲಿ, ನೀನು ಇಷ್ಟು ಸಮಾಧಾನವಾಗಿ ಮಾತಾಡ್ತಿದ್ಯಾ? ನೀನು ಹೇಳ್ತಿರೋದೆಲ್ಲ ಕೇಳಿದ್ರೆ ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ದೆವ್ವದ ಬಾಯಲ್ಲಿ ಭಗವದ್ಗೀತೆ ಅಂತ. ಆ ಮಾತು ನೆನಪಾಗ್ತಿದೆ. ಆಶ್ಚರ್ಯದ ಮುಖಭಾವ ಹೊತ್ತು ಹೇಳಿದ್ಲು ಕಡಲು. ನೋಡು, ನೀನು ದೆವ್ವದ ಬಾಯಲ್ಲಿಯೇ ಭಗವದ್ಗೀತೆ ಕೇಳು, ಯಾರು ಬೇಡ ಅಂದ್ರು. ಆದರೆ ಅದೇ ಮಾತಿಟ್ಕೊಂಡು ನೀನು ನನ್ನ ಗೇಲಿ ಮಾಡಬೇಡ. ಹಾಗೆ ನಾನು ಬಂದು ಮಾತಾಡ್ಸಿದ್ದಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡಬೇಡ. ನಂಗನ್ಸಿದ್ದು ನಾನು ಹೇಳಿದ್ದೀನಿ, ನಾನು ಗಂಭೀರವಾಗಿ ಮಾತಾಡ್ತಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊ. ಆಗಲೇ ಆಗಿರೋ ಮದುವೆಗೆ ಬೆಲೆ ಇಲ್ಲ ಅಂದೆ ಅಲ್ವಾ, ಇವಾಗ ಮತ್ತೆ ಮದುವೆ ಆಗ್ತೀನಿ ನಿನಗೆ ಹೇಳಿನೇ, ಎಲ್ಲರ ಸಮ್ಮುಖದಲ್ಲಿ. ನಾನು ಅಗ್ನಿಯಾಗಿ ಇಲ್ಲಿಗೆ ಬಂದಿಲ್ಲ ಕಡಲು, ಆ ಅಗ್ನಿ ಆಗಿದ್ರೆ ಕತೆನೇ ಬೇರೆ. ಅದೇನೋ ಗೊತ್ತಿಲ್ಲ, ನೀನಂದರೆ ನನ್ನ ಕೋಪ ಕೊಚ್ಚಿ ಹೋಗ್ತಿದೆ. ನೀನು ನಂಗೆ ಬೇಕು ಅನ್ನಿಸ್ತಿದೆ. ಅನ್ಸೋದೇನು, ನೀನು ನಂಗೆ ಬೇಕಷ್ಟೇ ಕಡಲು. ಅದು ಯಾಕಷ್ಟು ನಿನ್ನಲ್ಲಿ ಮೃದು ಧೋರಣೆ? ನಂಗಂತ ಬೆಳಗ್ಗೆ ಅಮ್ಮ ಕಾಲ್ ಮಾಡಿ ನಿಂಗೆ ಮದುವೆ ಫಿಕ್ಸ್ ಆಗಿದೆ ಅಂದಾಗಲೇ ಅರ್ಥವಾಗಿದ್ದು. ನೋಡು, ನೀನು ಹ್ಞೂ ಅನ್ನು, ತಾತನನ್ನು ಒಪ್ಪಿಸಿ ಮದುವೆ ಆಗ್ತೀನಿ. ಒಪ್ಪಲಿಲ್ಲ ಅಂದ್ರೂ ಪ್ರಪಂಚ ನನ್ನ ವಿರುದ್ಧ ಬಂದರೂ ನೀನು ಬಿಟ್ಕೊಡೋ ಮಾತೇ ಇಲ್ಲ.
Will you marry me Kadalu? ಅದೆಷ್ಟು ಚಂದ ನನ್ನ ಹೆಸರು ಅನ್ಸಿತ್ತು ಕ್ಷಣ ಅವನ ಮಾತಿಗೆ. ಎಂದಿನ ಅಗ್ನಿ ಇಂದು ಮಾಯವಾಗಿದ್ದ. ಮಾತಿನಲ್ಲಿ ಮೃದುತ್ವ, ಅವನ ಮುಖದಲ್ಲಿ ಸಹ ಪ್ರಶಾಂತತೆ. ಇಂಥ ಅಗ್ನಿಯನ್ನ ಇದೇ ಮೊದಲೇನೋ ನೋಡಿದ್ದು. ಇದು ಅವನ ಇನ್ನೊಂದು ರೂಪವೇ ಸರಿ. ಅಗ್ನಿ, ನಿನ್ನ ಸಮಸ್ಯೆ ಏನು ಗೊತ್ತಾ? ಎಲ್ಲರೂ ನಿನ್ನ ಹಾಗೆ ಯೋಚಿಸ್ಬೇಕು, ನೀನು ಹೇಳಿದ್ದಕ್ಕೆ ನೀನು ಹೇಳಿದ್ದೇ ಕೇಳಬೇಕು. ಆದರೆ ನಾನು ಆ ಥರ ಅಲ್ಲ. ನನಗೆ ನನ್ನದೇ ಆದ ವ್ಯಕ್ತಿತ್ವ ಇದೆ. ತುಂಬ ಸಾವಧಾನವಾಗಿ ಹೇಳಿದ್ದು. ಜೋರು ಮಾಡಿದ್ರೂ ಅವನಿಗೆ ಅರ್ಥವಾಗೋಲ್ಲ ಅನ್ನುವುದು ಎಂದೋ ಅರಿತಿದ್ಲು. ಅವಳಷ್ಟು ಅವನನ್ನ ಹೆತ್ತವರು ಅರ್ಥ ಮಾಡ್ಕೊಂಡಿಲ್ವೇನೋ. ನಾನೇನು ನಿನ್ನ ವ್ಯಕ್ತಿತ್ವ ಬಿಟ್ಬಿಡು ಅಂತ ಹೇಳಿಲ್ವೇ ಅವನೆಂದ. ಇಷ್ಟಕ್ಕೂ ನಿನ್ನ ಸಮಸ್ಯೆ ಏನು? ಅವಳ ಮಾತಿಗೆ ಅಯ್ಯೋ ರಾಮ ಎಂದು ಹಣೆಗೆ ಕೈ ಒತ್ತಿಕೊಂಡವನು, ರಾತ್ರಿಯೆಲ್ಲ ರಾಮಾಯಣ ಕೇಳಿ ಬೆಳಗ್ಗೆ ರಾಮನಿಗೂ ಸೀತೆಗೂ ಏನಾಗಬೇಕು ಅಂತ ಕೇಳಿದ್ದು ನಿನ್ನಂಥವರೇ ಇರಬೇಕು. ಆಗ್ಲಿಂದ ಹೇಳ್ತಿಲ್ವಾ ನಾನು ನಿನ್ನ ಪ್ರೀತಿ ಪ್ರೀತಿ ಮಾಡ್ತಿದ್ದೀನಿ ಅಂತ? ನಿನ್ನ ಕೆಲಸ ನೀನು ಮಾಡು, ನನ್ನ ಕೆಲಸ ನಾನು ಮಾಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ನೀನು ನನ್ನ ಕೆಲಸ ಕಡ್ಡ ಬರಬೇಡ, ನಾನು ಅಷ್ಟೇ. ಇಬ್ಬರು ಚೆನ್ನಾಗಿರೋಣ. ಅದೇ ತಣ್ಣನೆಯ ಮಾತವನದು. ಹೇ, ನಾವೇನಿಲ್ಲಿ ಬಿಸ್ನೆಸ್ ಮಾಡ್ತಿದ್ದೀವಾ? ನೀನು ಕೇಳಿದ ಮಾತಿಗೂ ಇವಾಗ ಮಾತಾಡ್ತಿರೋದಕ್ಕೂ ಸಂಬಂಧ ಇದೆಯಾ? ನಿಂಗೆಲ್ಲ ಅರ್ಥ ಆಗಬೇಕು. ಆ ಜಡ ತುಂಬಿರೋ ಮನಸ್ಸು, ಅದರಲ್ಲಿ ಪ್ರೀತಿ ಅಂದರೆ ಏನು, ಆ ಭಾವನೆ ಅಂದ್ರೇನು ಅಂತನಾದರೂ ಅರ್ಥ ಆಗುತ್ತೋ? ಕೈ ಕಟ್ಟಿ ನಿಂತಳು ಕೋಪದಲ್ಲಿ ಬುಸುಗುಡುತ್ತಾ. ನಾನು ಹೇಳ್ತಿರೋದು ಬಿಸ್ನೆಸ್ ಮ್ಯಾಟರ್ ಅಲ್ಲ. ಹಾಗೆ ಆ ಥರ ಈ ಸಂದರ್ಭದಲ್ಲಿ ಮಾತಾಡೋ ಮೂರ್ಖನೂ ನಾನಲ್ಲ. ಪದೇ ಪದೇ ಹೇಳೋಕ್ಕಾಗಲ್ಲ. ಜೀವನದಲ್ಲಿ ಒಂದೇ ಬಾರಿ ಅನ್ಸಿರೋದು ಮದುವೆ ಅಂತಾದರೆ ಇವಳನ್ನೇ ಆಗ್ಬೇಕಂತ. ಇರೋದನ್ನ ನೇರವಾಗಿ ಹೇಳ್ತೀನಿ, ನಂಗೇನು ಭಯ? ನಾನು ನಿನ್ನನ್ನು ಪ್ರೀತಿ ಪ್ರೀತಿ ಮಾಡ್ತಿದ್ದೀನಿ, ಅರ್ಥ ಆಯ್ತಾ? ಆಗ್ಲಿಲ್ಲ ಅಂದರೆ ಅರ್ಥ ಮಾಡ್ಕೊ. ಕೋಪ ಸರ್ರನೆ ನೆತ್ತಿಗತ್ತಿತ್ತು. ಅವಳ ಕಣ್ಣಲ್ಲಿ ಬೆಂಕಿ ಉಗುಳುವ ಕಣ್ಣಿಟ್ಟು ಅಷ್ಟೇ ಧೈರ್ಯದಲ್ಲಿ ಅದೇ ಗಂಟು ಮುಖ ಇಟ್ಕೊಂಡು ಹೇಳಿದವ, ನೀನು ಒಪ್ಪಿದ್ರೆ ತಾತನನ್ನ ಕೇಳಿ ಮದುವೆ ಆಗ್ತೀನಿ, ಇಲ್ಲ ಅಂದರೆ? ಮುಂದೆ ಹೇಳುವ ಮೊದಲೇ ತಡೆದಿದ್ಲು. ಹ್ಞೂ, ಅದೇ ಕಳ್ಳತನದಲ್ಲಿ ತಾಳಿ ಕಟ್ಟಿದ್ದೆ ಅಲ್ವಾ, ಹಾಗೆ ಮಾಡ್ತೀಯ ಅಲ್ವಾ? ಅವಳೂ ಕೋಪದಲ್ಲೆಂದಳು. ಹಿಂದಕ್ಕೆ ತಿರುಗಿ ಹಣೆ ಉಜ್ಜಿಕೊಂಡವ, ನೋಡು, ಪದೇ ಪದೇ ನನ್ನನ್ನು ಕೆಣಕಿ ಕೆಟ್ಟವನನ್ನಾಗಿ ಮಾಡೋದೂ ನೀನೇ, ಆಮೇಲೆ ಅಗ್ನಿ ಹೀಗೆ ಹಾಗೆ ಅಂತ ಹೇಳೋದು ನೀನೇ. ನಂಗೆ ಗೊತ್ತು ನಾನು ನಿಮ್ಮಂತೆ ಭಾವಜೀವಿ ಅಲ್ಲದೆ ಇರಬಹುದು, ಆದರೆ ನಿನ್ನ ಮೈ ಮೇಲೆ ಒಂದು ಕಲೆಯೂ ಬೀಳದ ಹಾಗೆ ಜೋಪಾನ ಮಾಡ್ತೀನಿ. ಅದೇ ಗತ್ತು ಒರಟುತನ ಇಣುಕೋ ಮೃದು ಮನಸ್ಸು.
ಅಟ್ಲೀಸ್ಟ್ ಒಂದು ಪ್ರಪೋಸ್ ಹೇಗೆ ಮಾಡಬೇಕು, ಆವಾಗಾದರೂ ಚೂರು ತಾಳ್ಮೆ ನೆಮ್ಮದಿಯಿಂದ ಇರ್ಬೇಕಂತನಾದ್ರೂ ಗೊತ್ತಾ? ಸುಯಿ ಅಂತ ಕೋಪ ಮೂಗಿನ ತುದಿಯಲ್ಲೇ ಇನ್ನು ನೀನು ನನ್ನ ಮದುವೆ ಆಗಿ ಕಾಪಾಡೋದೇನು ಬಂತು? ಉದಾಸೀನದಿಂದ ಮಾತನಾಡಿದ್ಲು. ನನಗೆ ಫಿಲಮ್ ಡೈಲಾಗ್ ಹೊಡೆಯೋಕೆ ಇಷ್ಟ ಇಲ್ಲ. ಹಾಗಾಗಿದ್ರೆ ಗೂಗಲ್ ಮಾಡಿದ್ರೂ ಗೊತ್ತಾಗ್ತಿದ್ವು ಸಾವಿರ ಥರದ ಪ್ರಪೋಸಲ್. ನಾನು ಏನೋ ನಾನು ಹಾಗೆ ಇರ್ತೀನಿ, ಮತ್ತು ನನ್ನ ಥರನೇ ನನ್ನ ರೀತಿಯಲ್ಲೇ ಹೇಳೋದು ಕೇಳೋದು. ಇನ್ನೊಬ್ಬರನ್ನ ನೋಡಿ ಅವರಂತೆ ಅನುಸರಿಸುವ ಅವಶ್ಯಕತೆ ಇಲ್ಲ. ಹಾಗೆ ಹೇಗೆ ನಿನ್ನನ್ನು ನೋಡ್ಕೊಳ್ಬೇಕು ಅನ್ನೋದು ಸಹ. ನಿನ್ನನ್ನು ಹೃದಯದಲ್ಲಿಟ್ಟು ಕಣ್ಣಲ್ಲಿಟ್ಟು ಅಂತೆಲ್ಲ ಹೇಳಲ್ಲ, ಕಾರಣ ವಾಸ್ತವವಾಗಿ ಅದೆಲ್ಲ ಸಾಧ್ಯವೇ? ಹೇಳಿದವನೇ ಮರದಲ್ಲಿ ಬಿಟ್ಟಿದ್ದ ಕಿತ್ತಲೆ ಹಣ್ಣಿನ ಕಡೆ ದೃಷ್ಟಿ ಇಟ್ಟು ನೋಡ್ತಿದ್ದ. ಅಯ್ಯೋ ರಾಮ, ಹಾಗೆ ಹೇಳೋರು ಕಣ್ಣಲ್ಲೇ ಇಟ್ಟು ನೋಡ್ಕೊಳ್ಳೋಕಾಗದೇ ಇರಬಹುದು, ಆದರೆ ಅದು ಒಂದು ಭಾವ, ಪ್ರೀತಿ ವ್ಯಕ್ತಪಡಿಸೋ ರೀತಿ ಅಷ್ಟೇ. ಕೋಪ ಬಂದಿತ್ತು ಅವಳಿಗೆ. ಹೌದಲ್ವಾ? ಅವ್ರು ವ್ಯಕ್ತಪಡಿಸೋ ರೀತಿ ಅದಾಗಿದ್ರೆ ನಾನು ವ್ಯಕ್ತಪಡಿಸೋ ರೀತಿ ಇದು. ಆದರೆ ಇಬ್ಬರಲ್ಲೂ ಅಡಗಿರೋದು ಅದಮ್ಯ ಪ್ರೀತಿಯೇ, ಒಂದೇ ಭಾವವೇ. ಅವನ ಮಾತಿನ ಧಾಟಿಗೆ ಹುಬ್ಬೇರಿಸಿದ್ದಳು ಕಡಲು. ಮುಂದುವರೆಯುವುದು. ಏನೋಪ್ಪ, ನಮ್ಮ ಅಗ್ನಿಗೆ ಕಡಲು ಮೇಲೆ ವಿಪರೀತ ಲವ್ ಆಗಿಬಿಟ್ಟಿದೆ. ಅದೇನಂತ ಸ್ವಲ್ಪ ವಿಚಾರಿಸ್ಕೊಳ್ಳಿ. ತಪ್ಪದೆ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. Thank you.